ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. Kannada ಭಾವಗೀತೆಗಳ ಲೋಕ ಇದೊಂದು ವಿಸ್ಮಯ ಮತ್ತು ರೋಮಾಂಚಕಾರಿ ಲೋಕ. ಹೆಸರಿನಲ್ಲಿಯೇ ಭಾವವಿದೆ. ಅಷ್ಟೇ ಅಲ್ಲ, ಭಾವಗೀತೆಗಳು ಅಸಂಖ್ಯ ಶ್ರೋತೃಗಳ ಉಸಿರಾಗಿದೆ. ಪದಗಳಿಂದ ಹೇಳಲಾಗದ ಅವರ್ಣನೀಯ ಭಾವಗಳು ಭಾವಗೀತೆಗಳಾಗಿ ಕೇವಲ ಕಿವಿಯನ್ನಲ್ಲ, ಹೃದಯವನ್ನೂ ತಲುಪುವ ಬಗೆಯೇ ಸೋಜಿಗ. ಭಾವಗೀತೆಗಳೆಂದಾಕ್ಷಣ ಮೊದಲು ಭಾವಗೀತೆಗಳಿಗೆ ನಾಂದಿ ಹಾಡಿದ ಪಿ. Kalinga Rao ನೆನಪಾಗುತ್ತಾರೆ. Kannada ನಾಡು ಹೆಮ್ಮೆ ಪಡಲೇಬೇಕಾದ ಮಹಾನ್ ಗಾಯಕ ಪಾಂಡೇಶ್ವರ ಕಾಳಿಂಗರಾಯರು.
ಇಂದು ಮನುಜ ಜನ್ಮದಲ್ಲಿ ಬಂದು ಹಾಡುತ್ತಿರುವೆನೆಲ್ಲೆ, ಮುಂದಕ್ಕೆಲ್ಲಿಗೆ ಮುಂದಕ್ಕೆಲ್ಲಿಗೆ.
Kannada ಭಾವಗೀತೆಗಳು ಮಾತ್ರವಲ್ಲ, ರಂಗಗೀತೆ, ಜಾನಪದ ಗೀತೆ, ಶಾಸ್ತ್ರೀಯ ಸಂಗೀತ, ಚಿತ್ರಸಂಗೀತ, ಪಾಶ್ಚಾತ್ಯ ಸಂಗೀತ ಸೇರಿದಂತೆ ಅನೇಕ ಸಂಗೀತ ಪ್ರಕಾರಗಳನ್ನು ತಲುಪಿ ಅಲ್ಲಿ ತಮ್ಮ ಅಳಿಸಲಾಗದ ಹೆಜ್ಜೆಗುರುತುಗಳನ್ನು ಮೂಡಿಸಿದವರು ಪಿ. ಕಾಳಿಂಗರಾಯರು. ಒಬ್ಬ ನಟರಾಗಿ, ಗಾಯಕರಾಗಿ, ಸಾಂಸ್ಕೃತಿಕ ರಾಯಭಾರಿಯಾಗಿ ಕಾಳಿಂಗರಾಯರು ಈ ನಾಡಿಗೆ ಹಾಗೂ ಈ ದೇಶಕ್ಕೆ ನೀಡಿದ ಕೊಡುಗೆ ಅಪರಿಮಿತವಾದುದು. ಸ್ವಾತಂತ್ರ್ಯ ಚಳುವಳಿಯ ಕಾಲದಲ್ಲಿಯೂ ಕಾಳಿಂಗರಾಯರ ಕೊಡುಗೆ ಮಹತ್ತರವಾದುದು.
ದ್ವಾರೆಯ ಬೆಳದಿಂಗಳೇ, ದ್ವಾರೆಯ ಬೆಳದಿಂಗಳೇ, ನಮ್ಮೂರ ಹಾಲಿನಂತ ಬೆಳದಿಂಗಳೇ.
ಕಾಳಿಂಗರಾಯರ ಕುರಿತು ಮಾತನಾಡಲು ಈ ಹೊತ್ತು ಕಾಳಿಂಗರಾಯರ ಮೊಮ್ಮಗ ರಾಜೇಶ್ ಶಾನುಭೋಗರು ನಮ್ಮ ಜೊತೆ ಇದ್ದಾರೆ. Kalinga Rao ಸ್ಮೃತಿ ಮೆಲೋಡಿಸ್ ಎಂಬ ತಂಡವನ್ನು ಕಟ್ಟಿಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ನೀಡುತ್ತಿದ್ದಾರೆ ರಾಜೇಶ್ ಶಾನುಭೋಗರು. ಬನ್ನಿ, ಅವರನ್ನೇ ಮಾತಾಡಿಸುತ್ತಾ ಕಾಳಿಂಗರಾಯರ ಕಾಲಘಟ್ಟಕ್ಕೆ ಒಮ್ಮೆ ಹೋಗಿ ಬರೋಣವೇ?
ನಮಸ್ತೆ ರಾಜೇಶ್ ಅವರೇ.
ನಮಸ್ತೆ ಸರ್, ನಮಸ್ತೆ.
ನಿಮ್ಮ ಅಜ್ಜ ಪಿ ಕಾಳಿಂಗರಾಯರು karnataka ಕಂಡ ಸರ್ವಶ್ರೇಷ್ಠ ಗಾಯಕರು.
ಹ್ಞೂ
ಹಾಗೆಯೇ ಅವರ ತಂದೆ ನಿಮ್ಮ ಮುತ್ತಜ್ಜ ಪುಟ್ಟಯ್ಯನವರು ಆ ಕಾಲದ ಒಂದು ಸರ್ವಶ್ರೇಷ್ಠ ಯಕ್ಷಗಾನ ಕಲಾವಿದರು, ಮೇರು ಕಲಾವಿದರಾಗಿದ್ದರು.
ಹೌದು.
ನಿಮ್ಮ ಮುತ್ತಜ್ಜನವರ ಬಗ್ಗೆ ಮ- ಸ್ವಲ್ಪ ಮೊದಲು ಹೇಳಬಹುದಾ?
ಹ್ಞೂ ಹಾಂ, ಖಂಡಿತ ಸರ್, ಖಂಡಿತ. ನನಗೆ ಅಂದರೆ ಅವ್ರ ಬಗ್ಗೆ ಕಡಿಮೆ ಗೊತ್ತಿದೆ, ಗೊತ್ತಿದ್ದಷ್ಟು ಹೇಳ್ತೀನಿ ಸರ್.
ಹಾ ಹಾ
ಅವರು ಅಂದರೆ ಒಂದು ಪ್ರಬುದ್ಧ ಯಕ್ಷಗಾನ ಕಲಾವಿದರು.
ಹಾ
ಮತ್ತು ಅವರು ಮಂದಾರ್ತಿ ಮೇಳದಲ್ಲಿ ಬಹಳಷ್ಟು ವರ್ಷ, ಅಂದರೆ ಒಂದು ಇಪ್ಪತ್ತೇಳು ವರ್ಷಗಳ ಕಾಲ ಮಂದಾರ್ತಿ ಮೇಳದಲ್ಲಿ ವೇಷ ವೇಷ ಮಾಡಿದ್ರು, ಸೇವೆ ಸಲ್ಲಿಸಿದ್ರು.
ಹಾ.
ಆ ರೀತಿ ಅವರು ಅಂದ್ರೆ ಪುಂಡು ಪಾತ್ರಗಳಿಗೆ ಬಹಳ ಹೆಸರುವಾಸಿಯಾದವರು.
ಹಾ.
ಜೋಡಾಟಗಳಿದ್ದಲ್ಲಿ ಅಂತ ಕಾರ್ಯಕ್ರಮಗಳಲ್ಲಿ ಅವರು ಮಿಂಚುತ್ತಿದ್ರಂತೆ.
ಹಾ.
ಆಗೆಲ್ಲ ಬಹುಮಾನ ಎಲ್ಲ ನೀಡ್ತಿದ್ರಂತೆ ಜೋಡಾಟದಲ್ಲಿ ಗೆದ್ದವರಿಗೆಲ್ಲ.
ಹಾ.
ಜೋಡಾಟದ ಹುಲಿ ಅಂತೆಲ್ಲ ಹೆಸರು ಬಿರುದೆಲ್ಲ ಬರ್ತಿತ್ತು ಮೊದ್ಲೆಲ್ಲ, ಕೊಡ್ತಿದ್ರಂತೆ.
ಹಾ.
ಹಾಗೆ ಪುಟ್ಟಯ್ಯನವರು ಯಕ್ಷಗಾನ ರಂಗದಲ್ಲಿ ಬಹಳಷ್ಟು ಸಾಧನೆ ಮಾಡಿದಂಥವ್ರು. ಅವರ ಶಿಷ್ಯರು ಅನೇಕರಿದ್ದಾರೆ, ಹಲವಾರು ಹೊಸ ದೊಡ್ಡ ದೊಡ್ಡ ಹೆಸರು ಮಾಡಿದಂಥವರೆಲ್ಲ ಅವರ ಶಿಷ್ಯಂದ್ರು ಇದ್ದಾರೆ, ಇದ್ರಂತೆ ಮೊದಲು.
ಹಾ.
ಅಂದ್ರೆ ಅವರು ಅವರು ಕೂಡ ಈಗ ಇಲ್ಲ ನಮ್ಮೊಂದಿಗೆ ಹಲವಾರು ಜನ. ಅಂದ್ರೆ ಇವರು ತುಂಬಾ ವರ್ಷ ಹಿಂದೆ ಇದ್ದವರು ಅವರು.
ಹಾ.
ಅದೇ ಅಂತ ಒಂದು ಪ್ರಬುದ್ಧ ಯಕ್ಷಗಾನ ಕಲಾವಿದರು ಅವರು, ಪಾಂಡೇಶ್ವರ ಪುಟ್ಟಯ್ಯ.
ಹೌದು, ಶಿವರಾಮ ಕಾರಂತರು ಸಹ ಅವರ ಬಗ್ಗೆ ಬರೆದಿದ್ರು.
ನರ್ತನಸ್ಯ ನರ್ ಹೌದು, ನರ್ತನಸ್ಯ ಪುಟ್ಟಯ್ಯ ಅಂತಲೇ, ಗೆಜ್ಜೆ ಹೆಜ್ಜೆ ಪುಟ್ಟಯ್ಯ ಅಂತಾನೂ ಕೂಡ ಹೆಸರಿತ್ತಂತೆ ಅವರಿಗೆ.
ಈ ಕಾಳಿಂಗರಾಯರು ಹುಟ್ಟಿ ಬೆಳೆದದ್ದು ಎಲ್ಲಿ ಸರ್?
ಹಾಗೆ ಹಾಗೆ ಕಾಳಿಂಗರಾಯರು ಹುಟ್ಟಿದ್ದು ಆರೂರಲ್ಲಿ ಹುಟ್ಟಿದ್ದು ಸರ್, ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿ ಆಗಸ್ಟ್ ಮೂವತ್ತೊಂದರಂದು ಹುಟ್ಟಿದ್ದು ಆರೂರಲ್ಲಿ.
ಹಾ. ಸ್ವಾತಂತ್ರ್ಯ ಪೂರ್ವದಲ್ಲಿ.
ಹೌದು ಹೌದು. ಅಂದ್ರೆ ನಾಗಮ್ಮ ಅವರ ತಾಯಿ, ಅವ್ರ ತಾಯಿ ನಾಗಮ್ಮ, ಪುಟ್ಟಯ್ಯನವರ ಹೆಂಡತಿ.
ಹಾ. ಹಾ.
ಅವರು ನಾಗಮ್ಮ ಆರೂರ್ನವರು ಅಂತ ಹೇಳ್ತಾರೆ, ಆರೂರ್ನವರು. ಅಲ್ಲಿ ಹುಟ್ಟಿದ್ದ ಅಜ್ಜ.
ಹಾ.
ಹುಟ್ಟಿದ ನಂತರ ಸ್ವಲ್ಪ ಅದೇ ಹೇಳ್ದ ಮೊದ್ಲೇ ಹೇಳಿದಂತೆ ಕಾಳಿಂಗರಾಯರ ತಂದೆಗೆ ಪುಟ್ಟಯ್ಯನವರಿಗೆ ಎರಡು ಹೆಂಡತಿಯರು, ಎರಡು ಹೆಂಡತಿಯರಲ್ಲಿ ನಾಲ್ಕು ಮಕ್ಕಳು ಅಂತ.
ಹಾ. ಹಾ.
ಹಾಗೆ ನಾಲ್ಕು ಮಕ್ಕಳು ಇರ್ಬೇಕು.
ಹಾ.
ಮೂರು ಮ ಅಲ್ಲಿ ಇಲ್ಲಿ ಕಾಳಿಂಗರಾಯರು ಒಬ್ರೇ, ಅವರೇ ಹಿರಿಯರು. ಅಂದ್ರೆ ಮಕ್ಕಳಾಗಿಲ್ಲ ಅಂತ ಮೊದಲನೇ ಹೆಂಡತಿಗೆ ಮ ಅಂದ್ರೆ ನಾಗಮ್ಮ ಅವರಿಗೆ ಮಕ್ಕಳಾಗಿಲ್ಲ ಅಂತ ಇನ್ನೊಂದು ಅಂದ್ರೆ ಇನ್ನೊಂದು ಮದುವೆ ಆದ್ರು.
ಹಾ. ಹಾ.
ಹಿಂದಿನ ಕಾಲದಲ್ಲಿ ಹಾಗೇನಿರ್ಲಿಲ್ಲ, ಎಷ್ಟು ಮದುವೆ ಆಗ್ಬೋದಿತ್ತಲ್ಲ, ಆತರ ಇನ್ನೊಂದು ಮದುವೆ ಆದ್ರು.
ಹೌದು.
ಆಗ ಏನಾಯ್ತು ಅಂದ್ರೆ ಇಲ್ಲಿ ಮದುವೆ ಆದ ಪ್ರಾರಂಭದಲ್ಲೇ ಇಲ್ಲಿ ಇವರು ಬಸ್ರಿ ಆದ್ರು, ನಾಗಮ್ಮ ಅವರು ಬಸ್ರಿ ಆದ್ರು, ಕಾಳಿಂಗರಾಯರು ಹುಟ್ಟಿದ್ರು. ಕಾಳಿಂಗರ ಹುಟ್ಟಿದ ಕೂಡ ಅಂದ್ರೆ ಎರಡೆರಡು ಸಂಸಾರ ಆಯ್ತಲ್ಲ. ಆ ಸಮಯದಲ್ಲಿ ಏನ್ ಮಾಡಿದ್ರು, ಸೂರಾಲಿಗೆ ನಾಗಮ್ಮ ಅವರು ಸೂರಾಲಿಗೆ ಹೋದ್ರು. ಸೂರಾಲಲ್ಲಿ ಅವರ ತಮ್ಮ ಅಣ್ಣ ಇದ್ರು, ಮಂಜಯ್ಯ ಅವರಿದ್ರು, ಸಹೋದರ. ಅವರು ಅವರ ಮನೇಲಿದ್ರು ನಾಗಮ್ಮ. ಅಂದ್ರೆ ಅಲ್ಲಿ ದೇವಸ್ಥಾನ ಹತ್ರ ಒಂದು ಮನೆ ಇತ್ತು ಅವರು. ನಾವು ಮೊನ್ನೆ ಅವತ್ತೊಮ್ಮೆ ಹೋಗಿ ನೋಡಿ ಬಂದಿತ್ತು, ಆ ಮನೆಯಲ್ಲಿ ಇದ್ರು ಅಂತ ಹೇಳಿದ್ರು ಅವ್ರಲ್ಲಿ ಅವರು. ಆದ್ರಿಂದ ನಮ್ಗದು ಕನ್ಫರ್ಮ್ ಆಯ್ತು, ಅಲ್ಲಿದ್ರು ಅವರು. ಮತ್ತೆ ನನ್ನ ಅಮ್ಮನು ಕೂಡ ಅಲ್ಲಿ ಹೋಗ್ತಿದ್ರಂತೆ. ಅಂದ್ರೆ ಅವರು ಮಂದಾರ್ತಿ ಹತ್ರ ಒಂದು ಕಡೆ ಇರ್ತಿದ್ರಂತೆ, ಮತ್ತೆ ಅಲ್ಲೊಂದ್ ಕಡೆ ಇದ್ರಂತೆ. ಅಮ್ಮ ಹೇಳ್ತಿದ್ಲು ಸಣ್ಣದಿರುವಾಗ. ಮತ್ತೆ ಅಮ್ ಕೊನೆಗಾಲದಲ್ಲಿ ಅಜ್ಜಿ ನಮ್ಮ ಇಲ್ಲಿ ಇಲ್ಲಿಗೆ ಬಂದಿದ್ರಂತೆ, ಬಾರ್ಕೂರ್ಲಿದ್ರಂತೆ, ನಾಗಮ್ಮ ಅವರು ಬಾರ್ಕೂರ್ಲಿದ್ರಂತೆ ಕೊನೆಗಾಲದಲ್ಲಿ.
ಬಾರ್ಕೂರು.
ಅಲ್ಲಿ ಸೂರಾಲಲ್ಲಿ ಅರಮನೆಯಲ್ಲಿ ಕೂಡ ಕೆಲಸಕ್ಕೆ ಹೋಗಿದ್ರಂತೆ ಆ ಅಜ್ಜಿ, ಅಂದ್ರೆ ಪಿಜ್ಜಿ, ನಮ್ಮ ಪಿಜ್ಜಿ. ಹೌದು, ಸೂರಾಲಲ್ಲಿದ್ರು. ಅಲ್ಲಿ ಅಲ್ಲಿ ಅಂದ್ರೆ ಅಲ್ಲೇ ಇದ್ದದ್ದು ಜಾಸ್ತಿ ಸೂರಾಲಲ್ಲಿ. ಅಂದ್ರೆ ಅಜ್ಜ ಒಂದು ಏಳು ವರ್ಷದವರೆಗೆ ಮಾತ್ರ ಇದ್ರಂತೆ ಅಲ್ಲಿ, ಏಳು ವರ್ಷದವರೆಗೆ ಮಾತ್ರ ಇಲ್ಲಿ ಊರಲ್ಲಿ ಇದ್ದದ್ದು ಅಜ್ಜ. ಮತ್ತೆ ಆಮೇಲೆ ಅಂದ್ರೆ ಅಲ್ಲಿ ಒಂದು ನಾಟಕದಲ್ಲಿ ಒಂದು ಪಾತ್ರ ಮಾಡ್ತಾರೆ ಅವರು, ಚಂದ್ರಹಾಸನ ಪಾತ್ರ ಮಾಡಿದಾಗ ಆ ಪಾತ್ರ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಸಣ್ಣ ಹುಡುಗ, ಸಣ್ಣ ಹುಡುಗನ ಪಾತ್ರ.
ಮಾಡಿ ಆದಾಗ ಅಲ್ಲಿ ಬ್ರಿಟಿಷ್ ಒಬ್ಬ ಅಧಿಕಾರಿ ಗೌನ್ ಅಂತ ಬರ್ತಾನೆ. ಗೌನ್ ಅಧಿಕಾರಿ ಬಂದು, ಬ್ರಿಟಿಷರ ಕಾಲ ಸರ್, ಸ್ವಾತಂತ್ರ್ಯ ಪೂರ್ವ ಹದಿನಾಲ್ಕು ಇಪ್ಪತ್ತನೇ ಇಸ್ವಿ ಎಲ್ಲ ಸ್ವಾತಂತ್ರ್ಯ ಪೂರ್ವ ಅಲ್ವಾ, ಸ್ವಾತಂತ್ರ್ಯ ಪೂರ್ವದ್ದು.
ಹಾ, ಹೌದು.
ಬ್ರಿಟಿಷ್ ಅಧಿಕಾರಿ ಬಂದು ನೋಡ್ತಾನೆ. ನೋಡಿದ ಕೂಡಲೇ ಅವನಿಗೆ ಈ ಬಾಲಕನ ಅಂದ್ರೆ ಏಳು ಆರು ಆರು ವರ್ಷದ ಹುಡುಗ ಆಕ್ಟಿಂಗ್ ಮಾಡ್ತಾನಂದ್ರೆ ಯಾರಿಗಾದ್ರು ಖುಷಿಯೇ ಅಲ್ವಾ. ಅದನ್ನ ನೋಡಿ ಖುಷಿಯಾಗಿ ಅವನು ಏನ್ ಮಾಡ್ತಾನೆ, ಅವನ ಕೊರಳಲ್ಲಿದ್ದಂತ ಒಂದು ಹಾರವನ್ನು ತೆಗೆದು ಉಡುಗೊರೆಯಾಗಿ ನೀಡ್ತಾನಂತೆ ಕಾಳಿಂಗರ ಕಾಳಿಂಗರಾಯರಿಗೆ, ಪುಟ್ಟ ಕಾಳಿಂಗನಿಗೆ ಹಾಕ್ತಾನೆ. ಈ ವಿಷಯ ಅಂದಿನ ಕಾಲದ ಪತ್ರಿಕೆಯಲ್ಲೆಲ್ಲ ಬಂತು. ನಾಟಕ ಬಾಲಕನ ನಾಟಕದ ಒಂದು ಪ್ರದರ್ಶನ ನೋಡಿ ಮೆಚ್ಚಿದ ಬ್ರಿಟಿಷ್ ಅಧಿಕಾರಿ ಅಂತೆಲ್ಲ ಪೇಪರ್ಲಿ ಬಂದಾಗ, ಆಗಿನ ವಾರ್ತಾಪತ್ರಿಕೆಯಲ್ಲಿ ಬಂದಾಗ ಅದನ್ನು ನೋಡಿ ಮುಂಡಾಜೆ ರಂಗನಾಥ ಭಟ್ರು, ಅಂಬ ನಾಟಕ ಮಂಡಳಿಯವರು ಮಂಗಳೂರಿನವರು, ಅವರು ಬಂದು ಸೂರಾಲಿಗೆ ಬಂದರು. ಇಂಥ ಹುಡುಗ ನಮ್ಗೆ ಬೇಕು ಅಂತ ಬಂದು ಅಲ್ಲಿ ನಾಗಮ್ಮನವರ ಮನೆ ಒಪ್ಪಿಸಿ ಅವರು ಕರ್ಕೊಂಡು ಹೋಗ್ತಾರೆ, ಅವ್ರನ್ನ ನಾಟಕ ಮಂಡಳಿಗೆ ಸೇರಿಸ್ತಾರೆ ಸರ್. ಇದು ಕಾಳಿಂಗರಾಯರ ಬಾಲ್ಯ. <laughs> ಅವರು
ಅದಕ್ಕೂ ಮೊದಲು ಅವರ ಸೋದರ ಮಾವ ಸಂಗೀತವನ್ನು ಹೇಳಿಕೊಟ್ಟಿದ್ದಾರೆ ಅಂತ ಕೇಳಿದ್ದೇನೆ.
ಹೌದು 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 ಸರ್. ಸೋದರ ಮಾವ ಭಜನೆ ಹೇಳಿಕೊಡ್ತಾರೆ, ಸಂಗೀತ ಅಂತಂದು ಭಜನೆ ಹಾಡುಗಳನ್ನ ಸೋದರ ಮಾವನಿಂದ ಅವರು ಕಲ್ತ್ರು ಸ್ವಲ್ಪ. ಅಂದ್ರೆ ಅವರು ಅಂದ್ರೆ ಅವ್ರು ಮಂಜ ಮಂಜಯ್ಯ ಅಂತ ಅವ್ರ ಹೆಸರು, ಮಂಜ ಮಂಜಯ್ಯ ಅಂತ ಇರ್ಬೇಕು, ಆ ಥರ ಹೆಸರಿದೆ ಅವ್ರದ್ದು ಹೆಸರು ಮಂಜ ಮಂಜಯ್ಯ.
ಹಾ ಹಾ ಅವರ ಹೆಸರು?
ಹೌದು, ಮಂಜೇಶ ಮಂಜ ಏನೋ ಬರ್ತದೆ ಸರ್ ಸೋದರ ಮಾವನ ಹೆಸರು.
ಹಾ ಹಾ
ಹೌದು, ಅಂದ್ರೆ ಹೆಚ್ಚಾಗಿ ನಮ್ಗಂದ್ರೆ ಅವರು ತುಂಬಾ ಗ್ಯಾಪ್ ಆಯ್ತಲ್ಲ, ನಮಗೂ ನೆನಪು ಆಗುದಿಲ್ಲ. ಹೌದು, ಅಂದ್ರೆ ಮಂಜಯ್ಯನೇ ಅವ್ರ ಹೆಸರು.
ಹಾ ಹಾ
ಹೌದು, ಶಾನುಭೋಗ ಅಂತ ಬರ್ತಿತ್ತು ಅವ್ರದ್ದು ನಮ್ಮಲ್ಲಿ.
ಹಾ ಮುಂದೆ ಅಂಬಾಪ್ರಸಾದಿತ ನಾಟಕ ಮಂಡಳಿ ಬಗ್ಗೆ ಸ್ವಲ್ಪ ಹೇಳಿ.
ಹ್ಮ್, ಶಾನುಭೋಗ ಅಂತ ಇತ್ತು. ಹೌದು, ಅಂಬಾ ಪ್ರಸಿದ್ಧ ನಾಟಕ ಮಂಡಳಿಯಲ್ಲಿ ಅಂದ್ರೆ ಅವರು ಪಾತ್ರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಸರ್. ಬಾಲಕನ ಪಾತ್ರ ಮಾಡ್ತಾರೆ ಮೊದ ಮೊದಲು. ಆ ನಂತರ ಸರ್ ಆ ನಾಟಕ ಬಹಳ ಯಶಸ್ವಿ ಆಗ್ತಾ ಹೋಗ್ತಾ ಇರ್ತಿತ್ತು ಆ ಸಮಯದಲ್ಲಿ. ಅಂದ್ರೆ ಬಹಳ ಯಶಸ್ವಿ ಆಗ್ತಿತ್ತು ಅವರು ಅವರ ಪಾತ್ರವು ಮತ್ತೆ ಎಲ್ಲ ಒಳ್ಳೆ ನಾಟಕ ಮಂಡಳಿ, ಅದು ಫೇಮಸ್ ನಾಟಕ ಮಂಡಳಿ ಆಗಿತ್ತು. ಆ ನಂತರ ಅವ್ರು ಏನ್ ಮಾಡಿದ್ರು ಅಂದ್ರೆ ಅವರು ಇಲ್ಲಿಂದ ಸೀದಾ ಅಂದ್ರೆ ಅವರು ಇಲ್ಲಿಗೆ ಹೋದ್ರು, ಸೊಲ್ಲಾಪುರ ಸೊಲ್ಲಾಪುರಕ್ಕೆ ಹೋಗ್ತಾರೆ ಅವರು, ಯಾರು ನಮ್ಮ ನಾಟಕ ಮಂಡಳಿಯವರು. ಸೊಲ್ಲಾಪುರಕ್ಕೆ ಹೋದಾಗ ಅಲ್ಲಿ ಏನಾಯ್ತಂದ್ರೆ ಹ್ಮ್ ಇವರು ಅಲ್ಲಿ ಇವ್ರಿಗೆ ಇಲ್ಲಿ ರಂಗನಾಥ ಭಟ್ರು ಕರ್ನಾ karnataka ಶಾಸ್ತ್ರೀಯ ಸಂಗೀತವನ್ನ ಕಲಿಸ್ತಿದ್ರು ಅವರಿಗೆ, ಪುಟ್ಟ ಕಾಳಿಂಗನಿಗೆ ಕರೆದು ಅವರು ಕಲಿಸ್ತಿದ್ರು. ನಾಟಕ ಮಂಡಳಿಯಲ್ಲಿ ಹಾಡುವಾಗೆಲ್ಲ ಶಾಸ್ತ್ರೀಯ ಸಂಗೀತ ಬೇಕಲ್ಲ, ಕಲಿಸ್ತಿದ್ರು. ಆಗ ಇವರಿಗೆ ಅಂದ್ರೆ ಈ ಸೊಲ್ಲಾಪುರಕ್ಕೆ ಹೋದ್ದು ಕಾಳಿಂಗರಾಯರಿಗೆ ಲಾಭ ಆಯ್ತು. ಅಲ್ಲಿ ಅಲ್ಲಿ ಏನಾಯ್ತು ಅಂದ್ರೆ ಅಲ್ಲಿ ನಾಯಕನ ಪಾತ್ರಕ್ಕೆ ಇಬ್ರು ಹಿಂದೂಸ್ತಾನಿ ಸಂಗೀತಗಾರರು ಬರ್ತಾರೆ ನಾಯಕನ ಪಾತ್ರ ನಿರ್ವಹಿಸಲಿಕ್ಕೆ. ಸುಪ್ರಸಿದ್ಧ ಹಿಂದೂಸ್ತಾನಿ ಗಾಯಕರು ವೆಂಕಟರಾವ್ ರಾಮದುರ್ಗ ಹಾಗೂ ರಾಮಚಂದ್ರ ಬುವಾ ಮನೋಳ್ಕರ್ ಅವರು ಬರ್ತಾರೆ. ಇಬ್ರು ನಾಟಕದಲ್ಲಿ ಪಾತ್ರ ಮಾಡ್ಲಿಕ್ಕೆ ಬರ್ತಾರೆ. ಅವರಿಬ್ರು ಹಿಂದೂಸ್ತಾನಿ ಗಾಯಕರು, ಪ್ರಸಿದ್ಧ ಗಾಯಕರು ಆ ಸಮಯದಲ್ಲಿ. ಹಾಗೆ ಅವರ ಒಡನಾಟದಲ್ಲಿ ಅಂದ್ರೆ ಇವರು ಬೆಳಿಗ್ಗೆ ಎದ್ದ ಕೂಡಲೇ ಇವರದ್ದು ದಿನನಿತ್ಯ ಅಂದ್ರೆ ಸಂಗೀತ ಕಲಿಯುವ ದಿನನಿತ್ಯ ಒಂದು ಒಂದು ವಾಡಿಕೆ, ದಿನನಿತ್ಯ ಸಂಗೀತ ಕಲಿಯುವ, ಸಂಜೆ ನಾಟಕ ಇರ್ತಿತ್ತು. ಬೆಳಿಗ್ಗೆ ಎದ್ದ ಕೂಡಲೇ ಸಂಗೀತ ಇವ್ರ ಹತ್ರ ಕಲಿತಿದ್ರು. ಅಂದ್ರೆ ಹಿಂದೂಸ್ತಾನಿಗೆ ಇವ್ರ ಹತ್ರ ಕಲ್ತರು, karnataka ಶಾಸ್ತ್ರೀಯ ಸಂಗೀತ ರಂಗನಾಥ ಭಟ್ರವರಿಂದ ಕಲಿತಾರೆ. ಹಾಗೆ ಬಹಳ ಕಷ್ಟದಿಂದ ಸಂಗೀತವನ್ನು ಕಲಿತು, ಅಂದ್ರೆ ಮನೆ ಬಿಟ್ಟು ಇದ್ರು ತುಂಬಾ ಬಹಳಷ್ಟು ವರ್ಷ, ಸಣ್ಣ ಪ್ರಾಯದಲ್ಲಿ ಹೋದವರಲ್ಲ.
ಹಾಗೆ ಅವ್ರ ನಾಯಕನ ಪಾತ್ರ ಯುವಕ ಆಗ ಏನ್ ಮಾಡ್ತಿದ್ರು ಅಂದ್ರೆ, ಯುವಕನಾದಂಥ ಕಾಳಿಂಗರಾಯರು ಆಗ ಯುವಕ ಸ್ವಲ್ಪ ದೊಡ್ಡದಾಗಿದ್ರು ಕಾಳಿಂಗರಾಯರು, ನಾಯಕಿ ಪಾತ್ರ ಅವರಿಬ್ಬರಿಗೆ ಇವರೇ ಮಾಡ್ತಿದ್ರಂತೆ. ಇವರಿಬ್ಬರೇ ಇವರಿಬ್ಬರಿಗೆ ಇವರೇ ನಾಯಕಿ ಪಾತ್ರ ಮಾಡಿದ್ರು. ಹಾಗಿನ ನಾಟಕಗಳೆಲ್ಲ ಒಳ್ಳೆ ಇತ್ತು. ರಾಯರ ಸೊಸೆ, ಮಿಸ್ ಮಾಧುರಿ, ವಿಕ್ರಮ್ ಶೀಲ, ಈ ನಾಟಕಗಳೆಲ್ಲ ಜರುಗ್ತಿತ್ತು ಸರ್ ಆ ಸಮಯದಲ್ಲಿ.
ಇವು ಕಾಳಿಂಗರಾಯರು ಸ್ತ್ರೀ ಪಾತ್ರಗಳನ್ನು ಮಾಡಿದ್ರು ಅನ್ಸುತ್ತಲ್ವಾ?
ಹೌದು ಹೌದು ಹೌದು, ಅವರೇ ನಾಯಕಿ ಅಂತೆ ಅದರಲ್ಲಿ ಎಲ್ಲ.
ಹಾ ಹಾ ಹಾ.
ಈ ಇಬ್ರು ನಾಯಕರಿಗೆ ಅವರೇ ನಾಯಕಿ, ಹೌದು, ಹಿಂದೂಸ್ತಾನಿ ಪಂಡಿತರಿಗೆ ಅವರೇ ನಾಯಕಿಯಾಗಿ ಪಾತ್ರ ಮಾಡಿದ್ರಂತೆ. ಆ ತರ ಅವ್ರದ್ದು ಕತೆ, ಅಂದ್ರೆ ಅವ್ರದ್ದೊಂದು ಒಂದು ಸ್ಟೋರಿ ಜೀವನದ. ಅದೇ ರೀತಿ
ಮುಂದೆ ಗುಬ್ಬಿ ವೀರಣ್ಣ ನಾಟಕ ಕಂಪನಿಗೆ ಸೇರಿದ್ರ?
ಹೌದು ಹೌದು. ಅಲ್ಲ ಮತ್ತೆ ಮತ್ತೆ ರಂಗನಾಥ ಭಟ್ರದ್ದು ನಾಟಕ ಮಂಡಳಿ ಸ್ವಲ್ಪ ನಿಧಾನ ಕ್ರಮೇಣ ಅದು ಸ್ವಲ್ಪ ಹಿನ್ನಡೆಗೆ ಹೋಗ್ಲಿಕ್ಕೆ ಶುರುವಾಯಿತು. ಆಗ ಸಮಯದಲ್ಲಿ ಅಂದ್ರೆ ಅವರಿಗೆ ರಂಗನಾಥ ಭಟ್ರು ನಡೆಸ್ಲಿಕ್ಕೆ ಕಷ್ಟ ಆಗುವಾಗ ಇವರೇ ಅದನ್ನ ಚಾ ಮುಂದಾಳತ್ವದಲ್ಲಿ ನಿಂತುಕೊಂಡು ನಡೆಸ್ಲಿಕ್ಕೆ ಶುರು ಮಾಡಿದ್ರಂತೆ. ಮತ್ತೆ ಸ್ವಲ್ಪ ಯಶಸ್ಸಿಗೆ ಬಂತು ಅದು. ಆ ನಂತರ ಏನಾಯ್ತು, ನಾಟಕ ಸಹವಾಸ ಬೇಡ ಅಂತ ಸುಮ್ಮನಿದ್ರು. ಆಗ ಗುಬ್ಬಿ ವೀರಣ್ಣ ಅವರ ನಾಟಕ ಕಂಪನಿಯಲ್ಲಿ ಕೂಡ ಬಹಳಷ್ಟು ವರ್ಷಗಳ ಸೇವೆ ಸಲ್ಲಿಸಿದ್ರು ಅವರು. ಸಲ್ಲಿಸಿದ್ರು ರಾಯರು. ಹೌದು, ಅದು ಒಂದು ಫೇಮಸ್ ನಾ
ಆ ಕಾಲದಲ್ಲಿ ಬಹುಶಃ ಪ್ರಸಿದ್ಧ ಕಲಾವಿದರು ತುಂಬಾ ಜನ ಗುಬ್ಬಿ ವೀರಣ್ಣ ನಾಟಕ ಕಂಪನಿಯಲ್ಲಿ ಇರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅಂತವರೆಲ್ಲ ಅದೇ ಕಂಪನಿಯಲ್ಲಿ ಇದ್ದರು ಅನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು. ಅದು ಅಲ್ಲದೆ ಒಂದು ನಮ್ಮ ಅಂಬಯ್ಯನುಲಿಯವರಿದ್ರು. ಅಂಬಯ್ಯನುಲಿಯವರ ತಂದೆಯವರು ಅಂತೆ.
ಹಾ.
ಅವರು ನಮಗೆ ಹೇಳಿದ್ದು, ಪಂಡಿತ್ ಅಂಬಯ್ಯನುಲಿಯವರಿದ್ದಾರೆ, ಅವರ ತಂದೆಯವರು ಅವರ ತಂದೆಯರೆಲ್ಲ ನಾಟಕ ಕಂಪನಿ ಇದ್ರಂತೆ. ಅಂದ್ರೆ ಅವರ ಅಂಬಯ್ಯನುಲಿಯವರವರ ಅವರ ತಮ್ಮ ನಮ್ಮ ಸ್ನೇಹಿತರವರು ರಾಜಶೇಖರ ನುಲಿಯವರು, ಅವರು ಹೇಳಿದ್ರು ನಮ್ಮ ತಂದೆಯವರು ಇದ್ರು ಅಂತ ಹೇಳಿದ್ರಂತೆ ಅವರು. ಅಂದ್ರೆ ಅವ್ರು ಸ್ವಲ್ಪ ಹೆಂಗಿದ್ರು, ಅವ್ರ ತಂದೆ ನಾಟಕದ ಕಂಪನಿ ಇದ್ರಂತೆ ಅವರು, ಅವ್ರ ತಂದೆಯವರು. ಕಾಳಿಂಗರಾಯರನ್ನೆಲ್ಲ ಬಹಳ ಹತ್ತಿರದಿಂದ ನೋಡಿದಾರಂತೆ ಅವರು. ಅವ್ರು ಹೇಳಿದ್ರು, ಅದು ನೆನಪಾಯ್ತು ನಮಗೀಗ. <laughs> ಅದೇ ಅದೇ ಹಾಗೆ ಸರ್, ಅವ್ರು ನಾಟಕ ಕಂಪನಿಯಲ್ಲೇ ಇದ್ರು. ಆ ನಂತರ ಅವ್ರು ಸಂಗೀತಗಾರರಾಗಿ ಆ ಬಹಳಷ್ಟು ಹೆಸರು ಮಾಡಿದಂತ ಕಲಾವಿದರು. ಅದರಿಂದ ಅವರು ಸಂಗೀ ಹದಿನಾರರ ಹರೆಯದಲ್ಲಿ ಶಾಸ್ತ್ರೀಯ ಸಂಗೀತ ಕಚೇರಿ ನೀಡುವ ಹಂತಕ್ಕೆ ಬಂದಿದ್ರು ರಾಯರು ತಮ್ಮ ಹದಿನಾರನೇ ವರ್ಷದಲ್ಲಿ. ಅಂದ್ರೆ ಈ ಶಿಷ್ಯ
ಮೊದಲು ಸಂಗೀತ ಕಚೇರಿ ಶಿವಮೊಗ್ಗದಲ್ಲಿ ಕೊಟ್ಟದ್ದಲ್ವಾ?
ಶಿವ ಹೌದು, ಶಿಷ್ಯನ ಈ ಅಂದ್ರೆ ಈ ಪ್ರತಿಭೆಯನ್ನ ಗಮನಿಸಿದ ರಂಗನಾಥ ಭಟ್ರು ಶಿವಮೊಗ್ಗದಲ್ಲಿ ಒಂದು ಅವರಿಗೆ ಒಂದು ಅವಕಾಶ ನೀಡ್ತಾರೆ. ಶಿವಮೊಗ್ಗದ ಒಂದು ವೇದಿಕೆಯಲ್ಲಿ ಅವರಿಗೆ ಅವಕಾಶ ನೀಡ್ತಾರೆ. ಅಂದ್ರೆ ಅವರ ಕಚೇರಿ ಇಡ್ತಾರೆ. ಅಲ್ಲಿ ರಾಯರು ಎರಡು ಎರಡೂವರೆ ಗಂಟೆಗಳ ಕಾಲ ಕಲಾಭಿಮಾನಿಗಳ ಮನ ಗೆದ್ದಿದ್ದಾರೆ, ಮನಸೂರೆಗೊಂಡಿದ್ದಾರೆ. ಎರಡೂವರೆ ಗಂಟೆಗಳ ಕಾಲ ಸಂಗೀತ ಕಚೇರಿಯನ್ನು ಮಾಡಿ ಅಲ್ಲಿ ಎಲ್ಲರ ಒಂದು ಪ್ರಶಂಸೆಗೆ ಪಾತ್ರರಾಗ್ತಾರೆ ಕಾಳಿಂಗರಾಯರು. ಅದು ಒಂದು ಮುಖ್ಯ ಘಟ್ಟ ಕಾಳಿಂಗರಾಯರದು. ಅಂದ್ರೆ ತಿರುವು ಫಸ್ಟ್ ಪೇಜ್ ಪೇಜ್ <laughs> ಅಲ್ಲಿ.
ಕಾಳಿಂಗರಾಯರಿಗೆ ಪ್ರಸಿದ್ಧ ಕಾದಂಬರಿಕಾರರಾದ ಅನಕೃ ಅವರು ಮತ್ತೆ ಸುಗಮ ಸಂಗೀತ ಹಾಡ್ಲಿಕ್ಕೆ ಹೇಳಿದ್ರು ಅಂತ ಕೇಳಿದ್ದೇನೆ, ಅದರ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸರ್?
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಖಂಡಿತ ಅದು ಅದು ಸತ್ಯ. ಅದೇ ರೀತಿ ಅದರ ಮೊದಲು ಸ್ವಲ್ಪ ಇವರು ಹಿಂದಿ ಪ್ರಚಾರ ಸಭಾದ ಅಧ್ಯಕ್ಷರಾದ ಸಿ ರಾ ರಾಜಗೋಪಾಲಾಚಾರ್ಯ ಅವರು ಮೆಡ್ರಾಸಿಗೆ ಅವ್ರನ್ನ ಕರೀತಾರೆ. ಅಲ್ಲಿ ಸಂಗೀತ ಶಿಕ್ ಹೌದು ಹೌದು, ಸಂಗೀತ ಶಿಕ್ಷಕರಾಗಿ ಅವ್ರನ್ನ ನೇಮಿಸ್ತಾರೆ, ಅವ್ರನ್ನ ನೇಮಿಸ್ತಾರೆ ಆ ಸಮಯದಲ್ಲಿ.
ಅದು ಅದಕ್ಕಿಂತ ಮೊದಲ ಸರ್?
ಆಗ ನೇಮಿಸಿದಾಗ ಅಂದ್ರೆ ಅವ್ರು ಇಲ್ಲಿ ಅದ ನೇಮಿಸಿದಾಗ ಅವರು ಅಲ್ಲಿ ಕಲಿಸ್ತಾರೆ. ಆ ನಂತರ ಅವರು ಇಲ್ಲಿಗೆ ಬರ್ತಾರೆ, karnataka ಬಂದ ನಂತರ ಮತ್ತೆ ಪುನಃ ಬರ್ತಾರೆ ಮೆಡ್ರಾಸಿಂದ. ಅಲ್ಲಿ ಬಹಳ ದೊಡ್ಡ ಬಂಗಲೆ ನೀಡಿದ್ರಂತೆ ಅವರಿಗೆ ಆ ಸಮಯದಲ್ಲಿ, ಅವ್ರಿಗೆ ಉಳ್ಕೊಳ್ಳಿಕ್ಕೆಲ್ಲ ಶಿಷ್ಯಂದ್ರು ಸರ್, ಮನೆ ಮನೆ ತುಂಬಾ ಶಿಷ್ಯಂದ್ರಂತೆ ಆ ಸಮಯದಲ್ಲಿ ಕಲಿಸ್ಲಿಕ್ಕೆ, ಅವ್ರು ಕಲೀಲಿಕ್ಕೆ ಬಂದ ಶಿಷ್ಯಂದ್ರು ಮನೆ ತುಂಬಾ ಬಹಳಷ್ಟು ಜನ ಇದ್ರಂತೆ ಆ ಸಮಯದಲ್ಲಿ ಸಂಗೀತ ಕಲಿಯೋರು ಅಲ್ಲಿ.
ಮತ್ತೆ ಮದ್ರಾಸಿನಲ್ಲಿಯಾ ಸರ್?
ಅದು ಆ ಮೆಡ್ರಾಸ್ ಮೆಡ್ರಾಸ್ನಲ್ಲಿ ಸರ್.
ಮದ್ರಾಸಿನಲ್ಲಿಯಾ ಸರ್?
ಮೆಡ್ರಾಸ್ನಲ್ಲಿ ಅವರಿಗೆ ಒಂದು ಮನೆ ಕೊಟ್ಟಿದ್ರು ಅವರಿಗೆ ಉಳ್ಕೊಳ್ಳಿಕ್ಕೆ, ದೊಡ್ಡ ಮನೆ ಅಂತೆ ಸರ್. ಅಂದ್ರೆ ಅದರ ಒಂದು ಇದರಲ್ಲಿ ಒಬ್ಬರು ಲೇಖನದಲ್ಲಿ ಬರೆದಿದ್ರು, ರಾಜಯೋಗ ಅಂತ ಹೇಳಿದ್ರೆ ಹಾಗೆ ಆ ತರ ಇತ್ತಂತೆ ಅಲ್ಲಿ, ಒಳ್ಳೆ ಬಹಳ ಆಚ ಇದೆಲ್ಲ ಇತ್ತಂತೆ ಅವರಿಗೆ, ಆ ತರ ಇತ್ತು.
ಹಾಂ.
ಹಾಗೆ ಅವರಂದ್ರೆ ಈ ಶಾಸ್ತ್ರೀಯ ಸಂಗೀತದಲ್ಲೇ ಇದ್ರಲ್ಲ ಜಾಸ್ತಿ. ಹಾಗೆ ಮತ್ತೆ ಬೆಂಗಳೂರಿಗೆ ಬಂದ್ರು ಅಲ್ಲಿಂದ ಬಿಟ್ಟು ಬಂದ ಕೂಡಲೇ ಇಲ್ಲಿ ಅವರು ಆನಕ್ರು ಅವರು ನೀವು ಹೇಳಿದಂತೆ ಗವಾಯಿಗಳ ತರ ನೀನು ಹಿಂದೂಸ್ತಾನಿ ಕಚೇರಿ ಮಾಡ್ತಾ ಕೂತ್ಕೊಳ್ಳು ಬೇಡ, ನೀನೇನ್ ಮಾಡಂದ್ರೆ ನೀವು ನೀವು ಏನ್ ಮಾಡಿ ಅಂದ್ರೆ ಒಂದು ನಾಡಿನ ಕವಿಗಳ ಗೀತೆಯನ್ನು ತೆಗೆದು ಹಾಡ್ಲಿಕ್ಕೆ ಶುರು ಮಾಡಿ ಅಂತ ಹೇಳಿದ್ರು. ಹಾಗೆ ಅದೇನಾಯ್ತು ಅಂದ್ರೆ ಅದು ಲಘು ಸಂಗೀತ ಆಗಿ ಸುಗಮ ಸಂಗೀತ ಆಯ್ತು ಅದು. ಅದೇ ಅದೇ ಆಗಿ ಸರ್ ಅಲ್ಲಿಂದ ಹುಟ್ಟು ಶುರು ಆಯ್ತದು ಅವರ ಪಯಣ ಭಾವಗೀತೆಗಳ.
ಭವ್ಯವಾದ ಸುಗಮ ಸಂಗೀತಕ್ಕೆ ನಾಂದಿ ಮೊದಲು ಹಾಡಿದವರು ಪಿ ಕಾಳಿಂಗರಾಯರು.
ಕಾಳಿಂಗರಾಯರು ಅದಕ್ಕೆ ಪ್ರೇರಣೆ ಕೊಟ್ಟವರು ಆನ ಕೃಷ್ಣರಾಯರು. ಆನ ಕೃಷ್ಣರಾಯರ ಹೌದು ಸರ್, ಹೌದು, ಖಂಡಿತ ಖಂಡಿತ.
ಹೌದು, ಪ್ರಸಿದ್ಧ ಕಾದಂಬರಿಕಾರರು.
ಮತ್ತೆ ಇವ್ರದ್ದೊಂದು ಹಾಡು ಮುಟ್ಟದ ಸೊಪ್ಪಿಲ್ಲ, ರಾಯರು ಹಾಡದ ಹಾಡುಗಳಿಲ್ಲ, ಕವನಗಳಿಲ್ಲ.
ಅವರು ಪಾಶ್ಚಾತ್ಯ ಸಂಗೀತವನ್ನು ಎಲ್ಲಿಯಾದ್ರೂ ಅಭ್ಯಾಸ ಮಾಡಿದ್ರ ಮೊದಲು?
ಶಿವಶರಣರಿಗೆ ಅದು ಏನಂದ್ರೆ ಸರ್, ನನ್ನ ಅಮ್ಮ ಹೇಳ್ತಿದ್ರು, ಅವರು ರಾತ್ರಿ ರಾತ್ರಿ ವೆಸ್ಟರ್ನ್ Music ಇದರಲ್ಲಿ ಬರ್ತದೆ, ರೇಡಿಯೋಲಿ ಬರ್ತಿತ್ತು ಆಗ. ಆ ಕಾಲದಲ್ಲಿ ವೆಸ್ಟರ್ನ್ Music ರಾತ್ರಿ ಬರ್ತಿತ್ತು. ಅವರು ಹನ್ನೊಂದು ಹನ್ನೆರಡು ಗಂಟೆ ಟೈಮಿಗೆ ಆನ್ ಮಾಡಿದ್ರು ರೇಡಿಯೋ, ಒಂದು ಎರಡು ಗಂಟೆವರೆಗೆ ಮೂರು ಗಂಟೆವರೆಗೆ ಕೇಳ್ತಿದ್ರಂತೆ ಬೆಳಗಿನ ಜಾವದವರೆಗೆ. ಅಂದ್ರೆ ಅವರಿಗೆ ಆಸಕ್ತಿ ಇದ್ದಿದ್ದೇನೆ ಅಂದ್ರೆ ಅದನ್ನು ಕೇಳಬೇಕು ಅಂತ ಎಲ್ಲ ದಿವಸ ಕೇಳ್ತಿದ್ರು. ಅಂದ್ರೆ ಅದು ಅನುಭವ ತಗೊಳ್ಳಿಕ್ಕೆ, ವೆಸ್ಟರ್ನ್ ಬೀಟಿನ ಅನುಭವವನ್ನು ಅವರು ತಗೊಂಡಿದ್ದೇ ಈ ಪಾಶ್ಚಾತ್ಯ ಸಂಗೀತ. ಅಂದ್ರೆ ಅವ್ರು ರಾತ್ರಿ ಬರ್ತಿತ್ತು ಅದು ಆ ಸಮಯದಲ್ಲಿ, ರಾತ್ರಿ ಬರ್ತಿದ್ದ ಸಮಯದಲ್ಲಿ ಅದನ್ನು ಕೇಳ್ತಿದ್ರಂತೆ ಆಗಿನ ರೇಡಿಯೋದಲ್ಲಿ. ಕೇಳಿ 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 ಅವರಿಗೆ ಅನ್ ಅದು ಅನುಭವ ಬಂತು ಜಾಸ್ತಿ. ಮತ್ತೆ ಬೀಟ್ಗಳೆಲ್ಲ ಒಂದೇ ಥರ ಇರ್ತದಲ್ಲ ಜಾಸ್ತಿ, ಅದು ಅವ್ರದ್ದೊಂದು ಬೇರೆ ಥರ ಇರ್ತದೆ, ಅದನ್ನೊಂದು ಅವ್ರು ರೂಢಿಸ್ಕೊಂಡ್ರು. ಹ್ಮ್ ಅದು ಅಮ್ಮ ಹೇಳ್ತಿದ್ರು ಹಾಗೆ. ಆದ್ರೆ ನಮ್ಮ ಅಮ್ಮ ಕೂಡ ಅವರೊಟ್ಟಿಗೆ ಮೈಸೂರಲ್ಲಿ ಒಂದು ಸ್ವಲ್ಪ ಕಾಲ ಇದ್ರು ಅಮ್ಮ. ನಮ್ಮ ಅಮ್ಮನೊಂದು ಭರತನಾಟ್ಯಕ್ಕೆಲ್ಲ ಸೇರಿಸಿದ್ರು, ಭರತನಾಟ್ಯ ಕಲ್ತಿದ್ರು ಅಮ್ಮ.
ಹಾಂ.
ಮತ್ತೆ ಸ್ಟೇಜ್ ಹತ್ಲಿಕ್ಕೆ ಬಿಡ್ಲಿಲ್ಲ. ಸ್ಟೇಜ್ ಹತ್ತುವ ಸಮಯದಲ್ಲಿ ಅವ್ರೇನ್ ಮಾಡಿದ್ರು, ಅವ್ರನ್ನ ಮದುವೆ ಮಾಡಿಸಿದ್ರು ಅಮ್ಮನಿಗೆ ಅಷ್ಟೇ. ಕಾಸರಗೋಡು ಜಿಲ್ಲೆಗೆ ರಾಧಾಕೃಷ್ಣ ಶಾನ್ಭೋಗ್ ಅಂತ ಹೆಡ್ ಮಾಸ್ಟ್ರಿಗೆ ಮದುವೆ ಮಾಡಿಸಿದ್ರು ಅಮ್ಮನ. ಹಾಗೆ ಅಲ್ಲಿಂದ ಅಮ್ಮಂದು ಅಂದ್ರೆ ಅಮ್ಮನಲ್ಲಿ ಕೊಟ್ಟರು. ಆ ನಂತರ ಅವರಿಗೆ ಮೂರು ಜನ ಗಂಡು ಮಕ್ಕಳು. ಹೆಂಡತಿ ಮೀನಾಕ್ಷಿ ಅಮ್ಮನವರು, ಮೀನಾಕ್ಷಿ ಅಮ್ಮನವರು ಅವರು ಬಾರ್ಕೂರ್ನವರು, ಚಂದ್ರಮ್ಮ ಅಂತ ಅವ್ರ ತಾಯಿ, ಅವರ ತಾಯಿ ಹೆಸರು ಚಂದ್ರಮ್ಮ ಅವರ ಮಗಳು ಮೀನಾಕ್ಷಿ ಅಮ್ಮವರು. ಬಾರ್ಕೂರ್ಲಿ ಅವರಿಗೆ ಜಾ ಇಲ್ಲಿ ಪ್ರಾಪರ್ಟಿ ಇದೆ ಸ್ವಲ್ಪ. ಹಾಗೆ ಇದು ಅದು. ಮತ್ತೆ ಅವರಿಗೆ ಮೂರು ಜನ ಗಂಡು ಮಕ್ಕಳು, ವಸಂತ್ ಕುಮಾರ್, ಶರತ್ ಕುಮಾರ್, ಸಂತೋಷ್ ಕುಮಾರ್. ವಸಂತ್ ಕುಮಾರ್ ಅವರು ನಮ್ಮನ್ನು ಅಗಲಿದ್ದಾರೆ, ಒಂದು ಮೂರ್ ನಾಲ್ಕು ವರ್ಷ ಆಯ್ತು ಅವ್ರು ಅಗಲಿ, ಅವರು ಇಲ್ಲ ಈಗ ನಮ್ಮೊಂದಿಗೆ. ಶರತ್ ಕುಮಾರ್ ಅವರು, ಸಂತೋಷ್ ಕುಮಾರ್ ಅವರು ಇದ್ದಾರೆ. ಮತ್ತೆ ಅಮ್ಮ ಇದ್ದಾರೆ, ಪ್ರೇಮ ಕುಮಾರಿ ಅಂತ ಅಮ್ಮನ ಹೆಸರು. ಇದು ಅವರ ಸಂಸಾರ ಜೀವನ ಸರ್. <laughs> ಹಾಗೆ ಮತ್ತೆ ಅದೇ ಅವರು ಆ ಹಾಡದ ಹಾಡುಗಳಿಲ್ಲ ಸರ್. ಅಂದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ, ರಾಯರು ಹಾಡದ ಕವನಗಳಿಲ್ಲ. ಶಿವಶರಣರಿಗೆ ದಾಸವರೇಣ್ಯರಿಗೆ ಹೊಸ ಉಡುಗೆ ತೋಡಿಸಿದ ರಾಯರು, ಜನಪದದ ಮೇಲೆ ಮುಸುಕಿದ್ದ ಧೂಳನ್ನು ಕೊಡವಿದ ರಾಯರು, ನವ್ಯರ ಕಡೆಗೆ ತಾಳ ಹಾಕಿದರು, ಯುವಕರ ಹೃದಯಕ್ಕೆ ಲಗ್ಗೆ ಇಟ್ಟರು ರಾಯರು ಅಂತ ಬರೀತಾರೆ ಶ್ರೀವತ್ಸ ಅವರು. ಅಷ್ಟು ಸುಂದರವಾಗಿ ಬರೀತಾರೆ.
ನಿಜ ನಿಜ
ಅಂದ್ರೆ ಅಷ್ಟು ಅಷ್ಟೆಲ್ಲ ಕೆಲಸ ಮಾಡಿದ್ರು ರಾಯರು.
ನಿಜ ನಿಜ.
<laughs> ಹೌದು
karnataka ಸಂಗೀತ, karnataka ದಲ್ಲಿ ಹುಟ್ಟಿದ ಸಂಗೀತ ಕಲಾವಿದರಲ್ಲಿ ಅಥವಾ ಗಾಯಕರಲ್ಲಿ ಒಬ್ಬರು ಸವ್ಯಸಾಚಿ ಅಂತ ಇದ್ರೆ ಅದು ಪಿ ಕಾಳಿಂಗರಾಯರು ಮಾತ್ರ.
ಹೌದು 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 ಸರ್, ಖಂಡಿತ ಖಂಡಿತ.
ಎಲ್ ಸಂಗೀತದ ಎಲ್ಲಾ ವಿಭಾಗವನ್ನು ತಲುಪಿದವರು ಮತ್ತೆ ಅಲ್ಲಿ ತಮ್ಮ ಅಚ್ಚಳಿಯದ ಹೆಜ್ಜೆ ಗುರುತುಗಳನ್ನು ಉಳಿಸಿ ಹೋದವರು.
ಅಂದ್ರೆ ಅವ್ರು ಎಲ್ಲಾ ರೀತಿಯ ಹೌದು ಹೌದು ಸರ್, ಖಂಡಿತ ಖಂಡಿತ ಖಂಡಿತ.
ಆ ಹೆಜ್ಜೆ ಗುರುತನ್ನು ಯಾರಿಂದಲೂ ಅಳಿಸಲು ಸಾಧ್ಯ ಇಲ್ಲ.
ಹೌದು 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 ಹೌದು, ಖಂಡಿತ ಖಂಡಿತ ಖಂಡಿತ, ಸತ್ಯ ಸತ್ಯ. ಆದರೆ ಸರ್, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಯರು ದಕ್ಷ ರಾಯರನ್ನ ದಕ್ಷಿಣ Kannada ಜಿಲ್ಲೆಯಲ್ಲಿ ಹಲವಾರು ಕಡೆ ಪ್ರಮುಖರು ಕರೆದು ಸನ್ಮಾನಿಸಿದ್ದಾರೆ. ಆ ಸಮಯದಲ್ಲಿ ಆ ಸಮಯದಲ್ಲಿ ಪತ್ನಿ ಮೀನಾಕ್ಷಮ್ಮನವರ ಜೊತೆಗಿದ್ರು. Udupi ಯ ಕೃಷ್ಣ ಮಠದಲ್ಲಿ ಸರ್ ಸ್ವಾಮೀಜಿಯವರು ಒಂದು ಶ್ರೀಕೃಷ್ಣನ ಮೂರ್ತಿಯನ್ನು ನೀಡಿ ಸನ್ಮಾನಿಸಿದರು. ಆ ಮೂರ್ತಿ ಇನ್ನೂ ನಮ್ಮ ಅಜ್ಜಿಯ ಮನೆಯಲ್ಲಿ ಪೂಜೆಯ ಇದರಲ್ಲಿ ಇಟ್ಟಿದ್ದಾರೆ, ಇನ್ನೂ ಉಂಟು. ಆ
ಹಾಡಿದ ಒಂದು ಹಾಡನ್ನು ನಿಮ್ಮ ಒಂದೆರಡು ಸಾಲನ್ನು ಹಾಡ್ಬೋದಾ ಸರ್?
ಹಾಡುವ ಸರ್, ಈಗ ಮಾತಾಡ್ತಾ ಮಾತಾಡ್ತಿರುವಾಗ ಹಾಡುವುದು ಕಷ್ಟ, ಆದ್ರೆ ಹಾಡ್ತೇನೆ, ತೊಂದರೆ ಇಲ್ಲ.
ಒಂದೆರಡು ಸಾಲು.
ಖಂಡಿತ ಸರ್. ನಾನಂದ್ರೆ ನಮಗೆ ಇಷ್ಟದ ಹಾಡಂದ್ರೆ ನಾನು ಹೇಳಿದಂತೆ ಅಳುವ ಕಡಲು ತೇಲಿ ಬರ್ತಲಿದೆ ನಗೆ ಹಾಯಿ ದೋಣಿ, ನಮ್ಮ ಊರಿನವರು ಅಡಿಗರು ಬರೆದಂತ ಒಂದು ಕವನ.
ಗೋಪಾಲಕೃಷ್ಣ ಹಾಡಿದ್ರ ಅರ್ಥಪೂರ್ಣವಾದ ಕವನ.
ಗೋಪಾಲಕೃಷ್ಣ ಪಿ. ಹೌದು ಹೌದು ಸರ್, ಹೌದು. ಒಂದು ಎರಡು ಸಾಲು ಹಾಡ್ತೇನೆ ಸರ್, ಹೀಗೆ ಹಾಡ್ತೇನೆ ಶ್ರುತಿಯಲ್ಲಿ ಇದ್ದೆ.
ಆಯ್ತು,
ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ, ನೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಳಿಯಲ್ಲಿ, ಜನನ ಮರಣಗಳ ಉಬ್ಬು ತಗ್ಗು ಹೊರಳುರುಳುವಾಟವಲ್ಲಿ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ. ಸುಂದರ ಗೀತೆ ಅಲ್ಲ ಸರ್, ಎವರ್ ಎವರ್ ಗ್ರೀನ್. ಅದರ ಒಂದು ವೈಶಿಷ್ಟ್ಯ ಆಗಲಿ ಸರ್, ಆಗಲಿ ಎಲ್ಲ ಅವರ ಒಂದು ಆಶೀರ್ವಾದ ಅಜ್ಜಂದಷ್ಟೇ.
ನೀವು ಹಾಡಿದ್ದು ತುಂಬಾ ಸುಂದರವಾಗಿದೆ.
ಅದೇ ರೀತಿ ಅವರ ಅದ
ಮತ್ತೆ ಅವರು ಕಂಪೋಸ್ ಮಾಡಿದ ಇದರಲ್ಲಿ ಒಂದು ವಿಶೇಷತೆ ಅಂದ್ರೆ ಅದು ದೋಣಿಯ ಫೀಲಿಂಗು, ಕಡಲಿನ ಫೀಲಿಂಗು ಎಲ್ಲವೂ ಅದರಲ್ಲಿ ಟ್ಯೂನ್ ಅಲ್ಲಿ ಗೊತ್ತಾಗುತ್ತದೆ.
ಆ ತೆರೆಗಳು ಬರ್ ತೆರೆಗಳ ಬರ್ತಲ್ಲ ಸರ್, ಆ ರೀತಿ ಅದನ್ನು ಆ ರೀತಿ ಹಾಡಿದಾಗಲೇ ಈಗ ಅಳುವ ಕಡಲು ಆ ಥರನೇ ಬರ್ತಲ್ಲ, ಆ ಥರ ಹಾಡಿದ್ರೆ ಅದು ಚಂದ, ಅದನ್ನೇ ಕಂಪೋಸ್ ಮಾಡಿದ್ದಾರೆ.
ಹೌದು ಸರ್, ಹೌದು ಸರ್,
ಹೌದು, ಈಗಿನ ಕೆಲವು ಗಾಯಕರು ಆ ಥರ ಹಾಡ್ತಾರೆ, ಸೀದಾ ಅಳುವ ಕಡಲು ತೇಲಿ ಆ ಥರ ಹೇಳೋದು ಅದು ಸರಿಯಾಗುದಿಲ್ಲ. ಅಂದ್ರೆ ಈ ಥರನೇ ಹಾಡಬೇಕು, ಅಳುವ ಕಡಲೊಳು ತೇಲಿ ಅಂದ್ರೆ ಸಮುದ್ರದ ತೆರೆಗಳು ಬರೋ ರೀತಿಯೇ ಕಂಪೋಸ್ ಮಾಡಿದ್ದಾರೆ.
ಹೌದು ಹೌದು ಸರ್, ಸಾಹಿತ್ಯಕ್ಕೆ ತಕ್ಕ ಫೀಲಿಂಗ್ ಬರುವ ಹಾಗೆ.
ಅದೊಂದು ಅದೊಂದು ಅಂದ್ರೆ ಹೌದು, ಅಂದ್ರೆ Kuvempu ಅವರು ಹೇಳ್ತಾರೆ ಸರ್, ಅಂದ್ರೆ ಅವರು ಯಾವತ್ತೂ ಹೇಳ್ತಾರೆ ಕಾಳಿಂಗರಾಯರು ನನ್ನ ಕವನವನ್ನ, ಅಂದ್ರೆ ಅವರು ಬರೆದ ಸಾಹಿತ್ಯವನ್ನ ತಲೆಯ ಮೇಲೆ ಇಟ್ಟುಕೊಂಡು ತಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ, ಅಷ್ಟು ಗೌರವದಿಂದ.
ಹಾ.
ಅಂದ್ರೆ ಅದನ್ನ ಕಾಲಡಿ ಹಾಕಿ ತುಳಿಲಿಲ್ಲ ಅಂತ. ಈಗ ಸಾಹಿತ್ಯಕ್ಕೆ ಧಕ್ಕೆ ಬರುವಂತೆ ಕಾಳಿಂಗರಾಯರು ಎಲ್ಲೂ ಹಾಡಿಲ್ಲ ಅಂತ ಅವರು ಅವರು ಅದು ಹೇಳ್ತಾರಂತೆ ಯಾವತ್ತು.
ಹೌದು ಹೌದು ಸರ್, ಹೌದು.
ಕಾಳಿಂಗರಾಯರು ಅಂದ್ರೆ ಅವರು ಸಾಹಿತ್ಯಕ್ಕೆ ಗೌರವ ಕೊಟ್ಟು ಸಾಹಿತ್ಯದ ಏನು ಶಬ್ದ ಇದೆ ಅದಕ್ಕೆ ಸರಿಯಾಗಿ ಅರ್ಥ ಬರೋ ರೀತಿಯಲ್ಲಿ ಕಂಪೋಸ್ ಮಾಡಿರ್ತಾರೆ ಅಂತ.
ಹೌದು.
ಕೆಲವೊಮ್ಮೆ ಕೆಳಗೆ ಹೇಳುವಕಂತ ಕೆಳಗೆ ಹಾಡಬೇಕಾದ್ದನ್ನ ಏರು ಸ್ವರದಲ್ಲಿ ಕಂಪೋಸ್ ಮಾಡ್ತಾರೆ ಕೆಲವು ಗಾಯಕರು, ಅದು ಸರಿಯಲ್ಲ ಅಂತ ಕೆಲವು ಅಂದ್ರೆ ಕೆಲವು ಸರ್ತಿ ಹಾಗೆ ಅನಿಸ್ತದೆ ಕೆಲವರಿಗೆ. ಅಂದ್ರೆ ತಿಳುವಳಿಕೆ, ಸಾಹಿತ್ಯದ ತಿಳುವಳಿಕೆ ಕಡಿಮೆ ಇದ್ರೆ ಆ ರೀತಿ ಆಗ್ತದೆ.
ಹೌದು.
ಇವ್ರು ಏನ್ ಮಾಡಿದ್ರು ಅಂದ್ರೆ ಇವರು ಸಾಹಿತಿಗಳನ್ನ ಮೇಲೆ ತರಲಿಕ್ಕೆ ಬೇಕಾಗಿಯೇ ಈ ಸುಗಮ ಸಂಗೀತವನ್ನ ರೂಪುಗೊಳಿಸಿದ್ದು. ಅಂದ್ರೆ ಅನಕೃ ಅವರು ಹೇಳಿದ್ದು ಅದಕ್ಕೆ, ಅಂದ್ರೆ ನಮ್ಮ ಊರಿನ ಸಾಹಿತಿಗಳಿಗೆ ಒಂದು ಗೌರವ ಸಿಗ್ಲಿ ಅಂತ ಆ ರೀತಿಯಲ್ಲಿ ಒಂದು ನೀನು ಹಾಡು, ನೀವು ಪ್ರಯತ್ನ ಪಾಡಿ ಅಂತ ಹೇಳಿದಕ್ಕೆ ಕಾಳಿಂಗರಾಯರು ಮಾಡಿದಂತ. ಅದರಿಂದ ಸಾಹಿತ್ಯಕ್ಕೆ ಬಹಳ ಗೌರವ ಕೊಡ್ತಾರೆ ಮತ್ತು ಉಚ್ಚಾರಣೆಗಳನ್ನು ಕೂಡ ಸ್ಪಷ್ಟವಾಗಿ ಉಚ್ಚರಿಸ್ತಾರಂತೆ ಕಾಳಿಂಗರಾಯರು.
ಹೌದು ಸರ್.
ಅದೊಂದು ಅವ್ರದ್ದೊಂದು. ಮತ್ತೆ ಏರು ಧ್ವನಿ, ಎಷ್ಟು ನೀವು ಮೇಲೆ ಏರು ಧ್ವನಿ ಹೋದ್ರು ಕೀರಾಗುದಿಲ್ಲ ಅವರ ಸ್ವರ.
ಹೌದು ಸರ್.
ಅಷ್ಟು ಹೈ ಪಿಚ್ಚಲ್ಲಿ ಹಾಡಿದ್ರು ಕೂಡ ಅಷ್ಟೇ ಮೆಲೋಡಿಯಾಗಿ ಹಾಡುವಂತ ಗಾಯಕ ಒಬ್ಬರೇ ಕಾಳಿಂಗರಾಯರು ಮಾತ್ರ. ಅವರು ಹಾಡುವ ಶ್ರುತಿ ನಾವು ಹಾಡ್ಕೊಂಡು ಹೋದಾಗ ಗೊತ್ತಾಗತ್ತೆ ಸರ್ ಅಷ್ಟು ಎಷ್ಟು ಹೈ ಇದ್ದಾರೆ ಅಂತ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.